ವಿನಾಯಕ ಭಟ್ರವರು ಬರೆದ ಕತೆ ದೂರತೀರಯಾನ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಕೊಚ್ಚಿನ್ ಬಂದರಿನಲ್ಲಿ ಲಂಗರು ಹಾಕಿದ್ದ ಭಾರತ್ ಸೀಮಾ ಹಡಗು ಅಲೆಗಳ ಕುಣಿತಕ್ಕೆ ಮೆಲ್ಲಗೆ ಮೇಲೆ ಕೆಳಗೆ ಆಡುತ್ತಿತ್ತು. ಅಪರಾಹ್ನ 1 ಗಂಟೆಗೆ ಹೊರಡುವ ಹಡಗು ಅದು. 11:30ಗೆಲ್ಲ ಪ್ರಯಾಣಿಕರು ಬರಲಾರಂಭಿಸಿದ್ದರು. ಹಡಗು ಪ್ರಯಾಣವೇ ಹಾಗೆ, ಬಸ್ಸಿನ ಹಾಗಲ್ಲ. 5 ನಿಮಿಷ ಮೊದಲು ಬಂದರೆ ಆಗದು, ಕನಿಷ್ಠ ತಾಸು ಮೊದಲಾದರೂ ಹಡಗು ಏರಿರಬೇಕು. ಹಡಗು ಹತ್ತುವ ಏಣಿಯನ್ನು ತೆಗೆದು ಒಳ ಹೊರ ಹೋಗುವ ಬಾಗಿಲುಗಳನ್ನೆಲ್ಲ ಬಂದ್ ಮಾಡಿದ ಮೇಲೆ ಲಂಗರು ಕಳಚಿ ಹೊರಡುವುದಕ್ಕೆ ಅಷ್ಟೊಂದು ಸಮಯ ಬೇಕು ಎನ್ನುವುದು ರಾಧೇಶ್ಯಾಮನಿಗೆ ಗೊತ್ತಿಲ್ಲದಿಲ್ಲ. ಅದು ಆತನ ಮೊದಲ ಸಮುದ್ರ ಪ್ರಯಾಣವೇನಲ್ಲ. ಭೂಮಿಯ ಮೇಲೆ ತನ್ನ ವೃತ್ತ ಕೇಂದ್ರ ಅಂದ್ರೆ ಬೆಳ್ತಂಗಡಿಯಿಂದ 500 ಕಿಲೋಮೀಟರ್ ದೂರದ ಊರನ್ನೂ ಸರಿಯಾಗಿ ನೋಡಿರದಿದ್ದವನಿಗೆ 400 ನಾಟಿಕಲ್ ಮೈಲಿ ದೂರದ ಲಕ್ಷದ್ವೀಪಕ್ಕೆ ಓಡಾಡುವ ಅವಕಾಶವೆಂದರೆ ಅದು ಯೋಗಾಯೋಗವೇ. ಆದರೆ ಅವನ ಆಪ್ತ ಮಿತ್ರನ ಪ್ರಕಾರ ಅದು ಸ್ವಯಂಕೃತ ಅಪರಾಧ. ಊರಿಗೆ ಬರಬೇಕೆಂಬ ಚಟಪಟಿಕೆ ಉಂಟಾದಾಗಲೆಲ್ಲ ಸುಮ್ಮನೆ ಬಸ್ಸು ಹತ್ತಿ ಬರಲು ಆಗದ ದ್ವೀಪಕ್ಕೆ ವರ್ಗ ಮಾಡಿಸಿಕೊಂಡು ಬಿಟ್ಟಿದ್ದಾನೆ. ಆದರೆ ಎಷ್ಟೇ ಹೇಳಿದರೂ ಒಂದು ಕಡೆ ನಿಲ್ಲುವ ಆಸಾಮಿ ಅಲ್ಲ ಅವ. ಬ್ಯಾಂಕೊಂದರ ಉದ್ಯೋಗಿ. ಮೊದಲಿನಿಂದಲೂ ಊರಿಗೆ ಸನಿಹದ ಶಾಖೆಗಳಲ್ಲೇ ವರ್ಗಾವರ್ಗಿ. ಹೀಗಾಗಿ ದೂರ ದೂರಿನಲ್ಲಿ ಬದುಕುವ ಕಷ್ಟ ಗೊತ್ತಿಲ್ಲ. ಹೀಗಾಗಿ ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಎನ್ನುವ ತುಡಿತ. ಸ್ವಯಂ ಅಪೇಕ್ಷಿತ ವರ್ಗ ಪಡೆದು ಬಯಲು ಸೀಮೆಯ ರಣರಣ ಬಿಸಿಲಿನ ಬರದ ನಾಡಿನಲ್ಲಿ 3 ವರ್ಷ ಕಳೆದು ಬಂದ ಅನುಭವವೇನೋ ಇತ್ತು. ಅದು ಹಾಗೆಯೇ ತಾನು ಬಾವಿಯಲ್ಲಿನ ಕಪ್ಪೆ ಆಗಬಾರದು ಎನ್ನುವ ಭ್ರಮೆಗೆ ಬಿದ್ದು 3 ವರ್ಷ ಪಡಬಾರದ ಕಷ್ಟಪಟ್ಟಿದ್ದ. ಆ 3 ವರ್ಷದಲ್ಲಿ ಅರ್ಧದಷ್ಟು ರಜಾ, ಅದರಲ್ಲರ್ಧ LOP ಅಂದ್ರೆ ಲಾಸ್ ಆಫ್ ಪೇಮೆಂಟ್, ಸಂಬಳ ಕಡಿತ. ಅವರಿವರ ಕಾಲು ಹಿಡಿದು ಮತ್ತೆ ಊರಿಗೆ ವರ್ಗ ಮಾಡಿಸಿಕೊಂಡಾತನಿಗೆ 2 ವರ್ಷಕ್ಕೆ ಬೋರು ಒಡೆಯಲಾರಂಭಿಸಿದ್ದು ಸೋಜಿಗವೇನಲ್ಲ, ಅವನ ಸ್ವಭಾವವೇ ಹಾಗೆ. ಆ ಹಡಗಿಗೆ ಕೊನೆಯ ಗಳಿಗೆಯಲ್ಲಿ ಕೊನೆಯ ಹೆಜ್ಜೆ ಇಟ್ಟವ ರಾಧೇಶ್ಯಾಮ. ಹವಾನಿಯಂತ್ರಿತ ರೂಮುಗಳು ಹಡಗಿನಲ್ಲಿದ್ದರೂ ಸಾಮಾನ್ಯ ವರ್ಗದ ಸೀಟನ್ನೇ ಆಯ್ದುಕೊಂಡಿದ್ದ. ಸಾಮಾನ್ಯ ವರ್ಗದ ಕಂಪಾರ್ಟ್ಮೆಂಟಿಗೆ ಹಡಗು ಹತ್ತುವಾಗ ಎಷ್ಟು ಮೇಲಿರಬೇಕೋ ಅದಕ್ಕಿಂತ 1.5 ಪಟ್ಟು ಕೆಳಗಡೆ ಇಳಿಯಬೇಕು. ನೀರಿನ ಮಟ್ಟಕ್ಕಿಂತ ಕೆಳಗೆ ಅಗಲವಾದ ಮೆಟ್ಟಿಲ ಸಾಲು, ಇಳಿದಿಳಿದು ನೆಲಮಾಳಿಗೆ ಪ್ರವೇಶಿಸುವ ಅನುಭವ. ಕೆಳಗೆ ಕಣ್ಣು ಹಾಯಿಸಿದಷ್ಟು ಉದ್ದ ಇರುವ ಕಂಪಾರ್ಟ್ಮೆಂಟ್. ದೊಡ್ಡ ಆಸ್ಪತ್ರೆಯೊಂದರ ಜನರಲ್ ವಾರ್ಡ್ ನೆನಪಿಗೆ ಬರುತ್ತಿತ್ತು ರಾಧೇಶ್ಯಾಮನಿಗೆ. ಉದ್ಯಾನವನಗಳಲ್ಲಿ ಬೆಂಚುಗಳ ವಿನ್ಯಾಸದ ಮರದ ಬೆಂಚುಗಳು, ಮೇಲ್ಗಡೆ ಲಗೇಜ್ ಇಟ್ಟುಕೊಳ್ಳುವ ವ್ಯವಸ್ಥೆ. ಒಂದು ಕೈಲಿ ಬ್ಯಾಗು, ಇನ್ನೊಂದು ಕೈಲಿ ಸೂಟ್ಕೇಸ್ ಹಿಡಿದು ಖಾಲಿ ಸೀಟನ್ನು ಅರಸುತ್ತಾ ಮುಂದಕ್ಕೆ ಹೋದಂತೆ ಅಲ್ಲೊಂದು ಸೀಟು ಸಿಕ್ಕಿತು. ಸಾಮಾನ್ಯವಾಗಿ ಸೀಟು ಖಾಲಿ ಇರುವುದೇ ಇಲ್ಲ. ಸದಾಕಾಲ ಪ್ರಯಾಣಿಕರಿಂದ ಕಿಕ್ಕಿರುವ ಈ ವಿಭಾಗದಲ್ಲಿ ಹಾಗೆ ಖಾಲಿ ಇರುವುದೆಂದರೆ ಅದು ಸೀಸನ್ ಅಲ್ಲ ಅಥವಾ ಮಳೆಗಾಲ ಅಂತ ಅಂದುಕೊಳ್ಳಬೇಕು. ಲಗೇಜ್ಗಳನ್ನು ಮೇಲಕ್ಕೆ ಇಟ್ಟು ಸೀಟಿನಲ್ಲಿ ಕುಳಿತು ಸ್ವಲ್ಪ ನಿರಾಳವಾದ ನಂತರ ರಾಧೇಶ್ಯಾಮನಿಗೆ ಯೋಚನೆ ಬರಲಾರಂಭಿಸಿತು. ಪ್ರತಿ ಸಲ ಊರಿಂದ ಹೊರಟಾಗಲೂ ಹೀಗೆಯೇ ಆಗುತ್ತದೆ. ತಾನೇಕೆ ಹೀಗೆ ಮಾಡುತ್ತಿದ್ದೇನೆ? ಉಳಿದವರಂತೆ ಊರಿನಲ್ಲೇ ಇದ್ದರಾಗದೆ? ಅಲ್ಲಿ ಅಮ್ಮ ತಂಗಿಯರು ಎಷ್ಟು ಗೋಗೆರೆದಿದ್ದರು ಇಂತಹ ಹುಚ್ಚು ಸಾಹಸ ಬೇಡವೆಂದು. ಆದರೆ ಕೇಳಲಿಲ್ಲವಲ್ಲ. ಸ್ವಯಂ ಅಪೇಕ್ಷಿತ ವರ್ಗಕ್ಕೆ ಅರ್ಜಿ ಹಾಕಿ ಅಂಡಮಾನ್ ಅನ್ನು ಆಯ್ಕೆ ಮಾಡಿಕೊಂಡಿದ್ದ. ಮ್ಯಾನೇಜ್ಮೆಂಟ್ನವರು ಲಕ್ಷದ್ವೀಪಕ್ಕೆ ಎತ್ತಿ ಎಸೆದಿದ್ದರು. ಕುಳಿತಲ್ಲಿಂದಲೇ ಮೇಲಿನ ಕಂಪಾರ್ಟ್ಮೆಂಟಿಗೆ ಏರುವ ಮೆಟ್ಟಿಲನ್ನು ನಿರೂಪಿಸಿದ ರಾಧೇಶ್ಯಾಮ. ರುಮಾಲು, ಟೋಪಿಧಾರಿ, ಗಡ್ಡಧಾರಿ ಗಂಡಸರು ಮೇಲೆ ಕೆಳಗೆ ಓಡಾಡುತ್ತಿದ್ದರು. ಹುಡುಗಿಯರು ಕೆಲವರು ಉತ್ಸಾಹದಿಂದ ಮೇಲೆ ಹೋಗುತ್ತಿದ್ದರು. ಬುರ್ಕಾಧಾರಿ ಹೆಂಗಸರು ಮಾತ್ರ ಸೀಟಿನಲ್ಲಿ ಭದ್ರವಾಗಿ ಕುಳಿತಿದ್ದರು. ಎಲ್ಲೆಲ್ಲೂ ಮಲಯಾಳಂ ಕಲರವ. ಕೆಲವರು ಆಗಲೇ ಪವಡಿಸಿ ಬಿಟ್ಟಿದ್ದರು. ಇಬ್ಬರು ಮಲಯಾಳಂನಲ್ಲಿ ಮಾತನಾಡುತ್ತಾ ಇವನ ಸೀಟಿನ ಪಕ್ಕ ಹಾದು ಹೋಗಿ ಮೆಟ್ಟಿಲೇರತೊಡಗಿದರು. ರಾಧೇಶ್ಯಾಮನು ನಿಧಾನಕ್ಕೆ ಎದ್ದ. ಹಡಗಿನ ವೈದಾಟದ ಆಧಾರದ ಮೇಲೆ ಈಗಾಗಲೇ ಹೊರಟಿರಬಹುದೆಂದು ತರ್ಕಿಸಿದ. ಹಾಗೆ ಕೊಚ್ಚಿನ್ ಬಂದರಿನಡೆ, ಭಾರತದ ಸಮುದ್ರ ಸೀಮೆಯೆಡೆ ಒಮ್ಮೆ ನೋಡಿಬಿಡೋಣ, ಆಮೇಲೆ 3-4 ತಿಂಗಳು ಬರಲು ಆಗುವುದಿಲ್ಲ. ಏನೋ ಕಳಕೊಂಡ ಭಾವ. ಡೆಕ್ ಮೇಲೆ ನಿಂತು ನೋಡಿದಾಗ ನೂರಾರು ಪ್ರಯಾಣಿಕರು ಅಂಚಿನಲ್ಲಿ ನಿಂತು ಕೈ ಬೀಸುತ್ತಿದ್ದರು. ಹಡಗು ಆಗಲೇ ಬಂದರು ಬಿಟ್ಟಿತ್ತು. ಬಂದರಿನಲ್ಲಿ ನಿಂತಿದ್ದ ಬಂಧುಗಳಿಗೆ ಎಷ್ಟರ ಮಟ್ಟಿಗೆ ಕಾಣುತ್ತಿತ್ತೋ ಇಲ್ಲವೋ ಗೊತ್ತಿಲ್ಲ. ಆದರೆ ಎಲ್ಲರೂ ತಮ್ಮ ತಮ್ಮ ಬಂಧುಗಳಿಗಾಗಿ ಅಯಾಚಿತವಾಗಿ ಕಣ್ಣು ತೇವ ಮಾಡಿಕೊಂಡು ಕೈ ಬೀಸುತ್ತಲೇ ಇದ್ದರು. ಹಡಗು ನೆಲದಿಂದ ದೂರವಾಗುತ್ತಾ ಆಗುತ್ತಾ ಹೋದ ಹಾಗೆ ಬಂದರು ಕಟ್ಟೆಯಲ್ಲಿ ನಿಂತ ಜನರೆಲ್ಲ ಪುಟ್ಟ ಗೊಂಬೆಗಳಂತೆ ಮತ್ತೂ ಸ್ವಲ್ಪ ಹೊತ್ತಿನ ನಂತರ ಕೊಚ್ಚಿನಿನ ಬಹುಮಹಡಿ ಇಮಾರತ್ತುಗಳು ಬೆಂಕಿ ಪೆಟ್ಟಿಗೆ ಪೇರಿಸಿಟ್ಟಂತೆ ಕಾಣತೊಡಗಿದವು. ಕ್ರಮೇಣ ಎಲ್ಲವೂ ಮಸುಕು ಮಸುಕಾಗುತ್ತಾ ನೀಲದಲ್ಲಿ ಲೀನವಾದವು. ಕೊನೆಗೆ ಉಳಿದಿದ್ದು ಕೆಳಗೆ ನೀರು, ಮೇಲೆ ಆಕಾಶ. ರಾಧೇಶ್ಯಾಮ ಡೆಕ್ನ ಮೇಲೆ ಅಂಚಿನ ಕಟಾಂಜನಕ್ಕೆ ಕೈ ಊರಿ ತುಂಬಾ ಹೊತ್ತು ಹಾಗೆ ನಿಂತೇ ಇದ್ದ. ಬಂಧುಗಳಿಗೆ ವಿದಾಯ ಹೇಳಲು ಬಂದವರಲ್ಲಿ ಹಲವರು ಹೊರಟು ಹೋಗಿದ್ದರು. ಕೆಲವು ಯುವಕರು ಯುವತಿಯರು ಮಾತ್ರ ಅಲ್ಲಿ ಇಲ್ಲಿ ನಿಂತು ಮಾತನಾಡುತ್ತಾ ಇದ್ದರು. ಯಾರಿಗೂ ತುಳು ಅಥವಾ ಕನ್ನಡ ಬರುವುದಿಲ್ಲ. ಮುಸ್ಲಿಮರಾದರೂ ಅವರ್ಯಾರಿಗೂ ಉರ್ದು ಬಾರದು. ತನಗೋ ಮಲಯಾಳಂ ಗಂಧವೇ ಇಲ್ಲ. ಎಲ್ಲೋ ಏಕೋ ತಾನು ಒಂಟಿ ಎನಿಸತೊಡಗಿತು ರಾಧೇಶ್ಯಾಮನಿಗೆ. 800 ಜನರನ್ನು ಹೊತ್ತೊಯ್ಯುತ್ತಿರುವ ಹಡಗಿನಲ್ಲಿ ತಾನೀಗ ಒಂಟಿಯೇ ಪ್ರಶ್ನಿಸಿಕೊಂಡ. ಗಂಟೆ 1:30 ಊಟದ ಸಮಯ. ಹೋಟೆಲ್ಗೆ ಹೋದ. ಆ ಹಡಗಿನಲ್ಲಿ 2 ಹೋಟೆಲ್ಗಳಿದ್ದವು. ಒಂದು ಲೋ ಕ್ಲಾಸ್, ಇನ್ನೊಂದು ಸ್ವಲ್ಪ ಮೇಲ್ಮಟ್ಟದ್ದು. ಲೋ ಕ್ಲಾಸ್ ಅಂದರೆ ಕನಿಷ್ಠ ಮಟ್ಟದ್ದೇನೂ ಅಲ್ಲ, ಅಂತೆಯೇ ಹೈ ಕ್ಲಾಸ್ ಮೇಲ್ಮಟ್ಟದಂತೂ ಖಂಡಿತ ಅಲ್ಲ. ಮೀನೂಟ ಮಾಂಸದೂಟ ಎರಡೂ ಲಭ್ಯವಿದ್ದವು. ಮಾಂಸದೂಟ ತಗೊಂಡ್ರೆ ಖಂಡಿತ ದನದ ಮಾಂಸದಡುಗೆ ಮಾಡಿರುತ್ತಾರೆ, ಸಹವಾಸವೇ ಬೇಡ ಎಂದುಕೊಳ್ಳುತ್ತಾ ಸರಳವಾಗಿ ದಾಲ್ ರೈಸ್ ಊಟ ಮಾಡಿ ತನ್ನ ಕಂಪಾರ್ಟ್ಮೆಂಟ್ ಕಡೆ ಹೊರಟ.
ಮೆಟ್ಟಿಲಿಳಿದು ಬಂದಾಗ ತಾನು ಬ್ಯಾಗ್ ಇಟ್ಟ ಸೀಟಿನಲ್ಲಿ ಯಾರೋ ಮಲಗಿರುವುದು ಕಂಡುಬಂತು. ಹತ್ತಿರ ಬಂದು ನೋಡಿದ. ಕಪ್ಪು ವೇಲ್ ಅನ್ನು ಮುಖದ ಮೇಲೆ ಹೊದ್ದು ಹುಡುಗಿಯೊಬ್ಬಳು ಮಲಗಿದ್ದಳು. ಸುಮಾರು 20ರ ಆಜುಬಾಜು ವಯಸ್ಸು. ಈತ ಸನಿಹ ಬಂದು ಏನು ಹೇಳಬೇಕೆಂದು ಗೊತ್ತಾಗದೆ ಅರೆಕ್ಷಣ ನಿಂತ. ಆ ಹುಡುಗಿಗೆ ನಿದ್ದೆ ಬಂದಿರಲಿಲ್ಲವೇನೋ, ದಿಗ್ಗನೆ ಎದ್ದು ಬೆಂಚಿನ ಇನ್ನೊಂದು ತುದಿಗೆ ಕುಳಿತಳು. ರಾಧೇಶ್ಯಾಮ್ ತುಸು ಯೋಚನಿಸಿ ಇನ್ನೊಂದು ತುದಿಗೆ ಕುಳಿತ. ಅವಳು ಹಾಗೆ ಕುಳಿತೇ ಇದ್ದಳು. ಕೊನೆಗೆ ರಾಧೇಶ್ಯಾಮನೇ ಧೈರ್ಯ ಮಾಡಿ ಹೇಳಿದ, ನೀವು ಮಲಗಿ, ಸೀಟು ಸಾಕಷ್ಟು ಉದ್ದವಿದೆ, ನಾನು ಕುಳಿತೇ ಇರುತ್ತೇನೆ. ಈತ ಕನ್ನಡದಲ್ಲಿ ಅರೆ ಇಂಗ್ಲಿಶಿನಲ್ಲಿ ಪ್ರಯತ್ನಪಟ್ಟು ಹೇಳಿದ್ದು ಅವಳಿಗೆ ಎಷ್ಟು ಅರ್ಥ ಆಯಿತೋ ಬಿಟ್ಟಿತೋ ಅಂತೂ ಅವಳು ಕುಳಿತೇ ಇದ್ದಳು, ಮುಖ ಕೆಳಗೆ ಮಾಡಿಕೊಂಡು. ಅವಳ ಕಣ್ಣುಗಳಿಂದ ಎರಡು ಹನಿ ನೀರು ಮದರಂಗಿ ಚಿತ್ತಾರದ ಮುಂಗೈ ಮೇಲೆ ಉದುರಿದ್ದು ರಾಧೇಶ್ಯಾಮನಿಗೆ ಗೊತ್ತಾಯಿತು. ಹಾಗೆಯೇ ಅವಳ ಮುಖ ನೋಡಿದ. ಏನನ್ನಾದರೂ ಸಾಂತ್ವನದ ಮಾತು ಹೇಳೋಣವೆಂದರೆ ಏನು ಅಂತ ಹೇಳುವುದು, ಏನು ಅಂತ ಕೇಳುವುದು? ಸುತ್ತಮುತ್ತಲೂ ಒಮ್ಮೆ ನಿರೂಕಿಸಿದ. ಯಾರ ಗಮನವೂ ಈ ಕಡೆ ಇರಲಿಲ್ಲ. ಯಾರಾದರೂ ನೋಡಿದರೆ ಮುಸ್ಲಿಂ ಹುಡುಗಿ ಬೇರೆ, ಮಾತನಾಡಿಸಿದ್ದೇ ಅಪರಾಧವಾದರೆ ಅವಳು ಯಾರ ಜೊತೆ ಬಂದಿದ್ದಾಳೋ? ಅಪ್ಪ, ಅಮ್ಮ, ಅಣ್ಣ, ಮದುವೆಯಾಗಿದೆಯಾ? ಇರಲಿಕ್ಕಿಲ್ಲ. ಏನಾಯಿತು? ಕ್ಯೂರೋ ರಹಿ ಹೈ, ಎನಿ ಹೆಲ್ಪ್? ಮೆಲ್ಲಗೆ ಕೇಳಿದ. ಮೂರು ಭಾಷೆಗಳಲ್ಲಿ ಯಾವುದಾದರೊಂದು ಆಕೆಗೆ ಅರ್ಥವಾದೀತೆಂಬ ಆಶಯದಿಂದ ಕಣ್ಣೀರನ್ನು ಒರೆಸಿಕೊಂಡು ರಾಧೇಶ್ಯಾಮನೆಡೆ ನೋಡಿದ ಅವಳು ಕೆಲವು ಸೆಕೆಂಡ್ ಹಾಗೆ ಪರೀಕ್ಷಾತ್ಮಕವಾಗಿ ನೋಡುತ್ತಾ ಮತ್ತೆ ತಲೆ ಕೆಳಗು ಮಾಡಿದಳು. ರಾಧೇಶ್ಯಾಮ ಅವಳ ಪ್ರತಿಕ್ರಿಯೆ ಗಮನಿಸುತ್ತಲೇ ಇದ್ದ. ಮತ್ತೇನೋ ವಿಶ್ವಾಸ ಮೂಡಿದವಳಂತೆ ಕತ್ತು ತಿರುಗಿಸಿ, ಅಂಥದ್ದೇನಿಲ್ಲ, ಲಕ್ಷದ್ವೀಪಕ್ಕೆ ವಾಪಸ್ ಬರುವುದು ನನಗಿಷ್ಟ ಇರಲಿಲ್ಲ, ಅಪ್ಪಾಜಾನ್ ಬಲವಂತವಾಗಿ ಕರೆಸಿಕೊಳ್ಳುತ್ತಿದ್ದಾರೆ. ಶಾಕ್ ಹೊಡೆದವರಂತೆ ಸೆಟೆದು ಕುಳಿತ ರಾಧೇಶ್ಯಾಮ್. ಆಕೆ ಮಾತನಾಡಿದ್ದು ಕನ್ನಡದಲ್ಲಿ, ಅಪ್ಪಟ ಮಂಗಳೂರು ಕನ್ನಡದಲ್ಲಿ. ಆಕೆ ಮಾತ್ರ ಸಹಜವಾಗಿ ಮಾತು ಮುಂದುವರಿಸಿದಳು. ನಾನು ಕಾಲೇಜ್ಗೆ ಹೋಗಿದ್ದು ಮಂಗಳೂರಿನಲ್ಲಿ. ಅಲ್ಲಿ ನನ್ನ ಚಿಕ್ಕಪ್ಪ ಇದ್ದಾರೆ. ಈ ಸಲ BA ಮುಗಿಯಿತು. ನನಗೆ MA ಮಾಡುವ ಆಸೆ. ಆದರೆ ಬೇಡ, ಜಾಸ್ತಿ ಓದಿದರೆ ಗಂಡು ಹುಡುಕುವುದು ಕಷ್ಟ ಎಂದು ಅಪ್ಪಜಾನ್ ಹೇಳಿದರು. ಅದೇ ಬೇಜಾರಾಗುತ್ತಾ ಉಂಟು. ಹಳೆಯ ಕ್ಲಾಸ್ಮೇಟ್ ಹತ್ತಿರ ಹೇಳಿಕೊಳ್ಳುವಂತೆ ಮಾತನಾಡತೊಡಗಿದಳು. ಸಹಜ ಸ್ಥಿತಿಗೆ ಮರಳಿದ ರಾಧೇಶ್ಯಾಮ್, ಹೋ, ಇದಕ್ಕೂ ಹೆಚ್ಚು ಇನ್ನೇನು ಹೇಳಬೇಕೆಂದು ತೋಚದೆ ಸುಮ್ಮನೆ ಕುಳಿತ. ಯಾಕೋ ಜೀವನ ಬೇಜಾರು, ಇಷ್ಟ ಬಂದೆ ಹಾಗ ಬದುಕುವ ಹಾಗೆ ಇಲ್ಲ, ಇಷ್ಟ ಬಂದವರನ್ನು ಕಟ್ಟಿಕೊಳ್ಳುವಂತಿಲ್ಲ. ಅವಳ ಮಾತು ಚರ್ಚಾ ಸ್ಪರ್ಧೆಯಲ್ಲಿ ಸ್ತ್ರೀ ಸ್ವಾತಂತ್ರ್ಯದ ಬಗ್ಗೆ ವಾದ ಮಾಡುವಂತಿತ್ತು. ಮಂಗಳೂರಿನಲ್ಲಿ ನನ್ನ ಕ್ಲಾಸ್ಮೇಟ್ ಇದ್ದಾಳೆ ಸುಧಾರೈ, ಎಷ್ಟು ಬಿಂದಾಸಾಗಿ ಪ್ಯಾಂಟು ಟೀ ಶರ್ಟ್ ಹಾಕಿಕೊಂಡು ಓಡಾಡುತ್ತಾಳೆ. ಅವಳು ಶಶಾಂಕ್ ಶೆಟ್ಟಿಯನ್ನು ಪ್ರೀತಿಸುತ್ತಿದ್ದಾಳಂತೆ. ಅಪ್ಪ ಅಮ್ಮ ಒಪ್ಪದಿದ್ದರೂ ಅವರು ಮದುವೆ ಆಗುತ್ತಾರಂತೆ. ರಾಧೇಶ್ಯಾಮ್ ಸುಮ್ಮನೆ ಆಕೆಯನ್ನು ನಿರೀಕ್ಷಿಸುತ್ತಾ ಕುಳಿತ.
ತಾನು ಮಾತನಾಡಿದರೆ ಅವಳ ಮಾತು ಬಂದ್ ಆಗಿಬಿಡುವುದೇನೋ ಎಂಬ ಭಯ ಕಾಡುತ್ತಿತ್ತು. BA ಓದಿಸಿದ್ದೇ ಹೆಚ್ಚು, SSLC ಸಾಕಾಗಿತ್ತು, ನಿನ್ನ ಚಿಕ್ಕಪ್ಪ ನನ್ನ ತಲೆ ಕೆಡಿಸಿದ ಎಂದು ಅಪ್ಪಾಜಾನ್ ಯಾವಾಗಲೂ ಬೈಯುತ್ತಿರುತ್ತಾರೆ. ಆಮಿನಿಯಲ್ಲಿ ತೆಂಗಿನ ನಾರು ಎತ್ತುವ ಕೆಲಸ ಮಾಡುವ ಆ ದರಿದ್ರ ಅಮೀರನನ್ನು ನಾನು ಮದುವೆ ಮಾಡಿಕೊಳ್ಳಬೇಕಂತೆ. ಹೆಸರಿಗೆ ಮಾತ್ರ ಅಮೀರ, ಕೈ ಮಾತ್ರ ಖಾಲಿ. ಅವಳ ಮಾತಿನಲ್ಲಿ ಆಕ್ರೋಶವಿತ್ತು. ಇಷ್ಟ ಇಲ್ಲದ ಮದುವೆ ಕಷ್ಟ ಕಷ್ಟ, ಸಟಕ್ಕನೆ ಹೇಳಿದ ರಾಧೇಶ್ಯಾಮ. ವಾಸ್ತವಕ್ಕೆ ಬಂದಿಳಿದು ಭಯದಿಂದ ಆಕೆ ಆಚೀಚೆ ನೋಡಿದಳು. ಇದುವರೆಗೆ ತಾನು ಯಾವುದೋ ಹುಡುಗನ ಜೊತೆ ಮಾತನಾಡುತ್ತಿದ್ದುದನ್ನು ಯಾರಾದರೂ ಗಮನಿಸಿಬಿಟ್ಟರೆ ಎಂಬ ಆತಂಕ ಅವಳ ಕಣ್ಣುಗಳಲ್ಲಿ ಇಣುಕುತ್ತಿತ್ತು. ಪುಣ್ಯಕ್ಕೆ ಇಲ್ಲ, ಕವರತ್ತಿಯ ಪರಿಚಯದ ಹುಡುಗ ಇದ್ದನಾದರೂ ಅವನು ಹಡಗಿನಲ್ಲಿ ಬರೆದಿರುವ ಇಂಗ್ಲಿಷ್ ಬೋರ್ಡುಗಳನ್ನು ಓದುವುದರಲ್ಲಿ ತಲ್ಲೀನನಾಗಿದ್ದ. Don't spit here, no smoking. ಮೇಲೆ ಡೆಕ್ನಲ್ಲಿರುತ್ತೇನೆ, ಬನ್ನಿ. ಉತ್ತರಕ್ಕೂ ಕಾಯದೆ ರಾಧೇಶ್ಯಾಮ ಎದ್ದು ಹೊರಟ. ಆಕೆ ಅವನು ಹೋದೊಡನೆಯೇ ನಿರೂಕಿಸಿದಳು. ಹಡಗು ವೇಗ ಪಡೆದುಕೊಂಡಿತ್ತು. ಕಡಲ ನೀರನ್ನು ಸೀಳು ಸೀಳುತ್ತಾ ಅಸ್ತಮಿಸುತ್ತಿರುವ ಕೆಂಪು ಸೂರ್ಯನನ್ನು ಸ್ಪರ್ಶಿಸಲು ಸಾಗುತ್ತಿದೆಯೇನೋ ಎಂಬಂತೆ ಭಾಸವಾಗುತ್ತಿತ್ತು. ಇನ್ನೂ ಸ್ವಲ್ಪ ಹೊತ್ತು ಕೆಂಪು ಸೂರ್ಯ ಸಮುದ್ರದಲ್ಲಿ ಮುಳುಗತೊಡಗುತ್ತಾನೆ ಇಂಚಿಂಚಾಗಿ. ಮದರಂಗಿ ಹಚ್ಚಿದ ಮೃದುವಾದ ಮುಂಗೈ ಪಕ್ಕದಲ್ಲಿ ಕಟಾಂಜನ ಹಿಡಿದು ನಿಂತಾಗ ಆಕೆಯು ಬರುವಳೆಂಬ ಭರವಸೆ ನಿಜವಾಗಿದ್ದಕ್ಕೆ ರಾಧೇಶ್ಯಾಮ್ ಆಹ್ಲಾದಗೊಂಡ. ಹಾಗೆ ನೋಡುವುದಾದರೆ ಅವಳ ದುಃಖವನ್ನು ಕೇಳಿ ಇವನಿಗೆ ಕರುಣೆಯಂತೂ ಬಂದಿರಲಿಲ್ಲ. ದುಃಖ ಶಮನ ಮಾಡುವ, ಸಾಂತ್ವನ ಹೇಳುವ ಶಕ್ತಿಯೂ ಇರಲಿಲ್ಲ. ಅವಳೇಕೆ ತನ್ನ ಹಿಂದೆ ಬಂದು ಗೋಳು ತೋಡಿಕೊಳ್ಳುತ್ತಿದ್ದಾಳೆ? ನಾನೇಕೆ ಅವನನ್ನು ಡೆಕ್ಕೆ ಕರೆದೆ, ಅವಳ ಬರುವಿಗೆ ಕಾದೆ? ಉತ್ತರಕ್ಕೆ ಮನಸ್ಸು ತಡಕಾಡುತ್ತಿದ್ದಂತೆಯೇ ಅವಳ ಧ್ವನಿ ತಂಗಾಳಿಯಲ್ಲಿ ತೂರಿ ಬಂತು. ಸೂರ್ಯ ಮುಳುಗುವುದು ಚಂದ ಕಾಣ್ತಾ ಇದೆ ಅಲ್ಲ? ರಾಧೇಶ್ಯಾಮ ಮತ್ತೆ ಬೆರಗಾದ. ತನ್ನ ಗೋಳು ತೋಡಿಕೊಂಡು ಇಲ್ಲಿ ಯಾರೂ ಇಲ್ಲದ ಸಮಯ ಗೋಳೋ ಎಂದು ಅಳಬಹುದೇನೋ ಎಂದುಕೊಂಡ ಹುಡುಗಿ ಈಗ ಆ ಹುಡುಗಿಯೇ ಅಲ್ಲವೇನೋ ಎಂಬಷ್ಟು ಸಹಜವಾಗಿ ಮಾತನಾಡುತ್ತಿದ್ದಾಳೆ. ಕಡಲಿನಲ್ಲಿ ಸೂರ್ಯಾಸ್ತ ಮತ್ತು ಸೂರ್ಯೋದಯ ಎರಡರ ಚೆಲುವು ಒಂದೇ ದಿನ ಸವಿಯಬೇಕೆಂದರೆ ಒಂದೋ ಕನ್ಯಾಕುಮಾರಿಗೆ ಹೋಗಬೇಕು, ಇಲ್ಲ ಹಡಗಿನಲ್ಲಿ ಬರಬೇಕು. ನಾಳೆ ಬೆಳಗ್ಗೆ 5:30ಗೆ ಇಲ್ಲೇ ಬಂದು ನಿಲ್ಲೋಣ. ಮರುಕ್ಷಣವೇ ಹೀಗೆ ಕರೆದಿದ್ದು ಅತಿಯಾಯಿತೇನೋ ಎನಿಸಿತು ರಾಧೇಶ್ಯಾಮನಿಗೆ. ಹೋ, ನೀವು ತುಂಬಾ ಸಲ ಹಡಗು ಪ್ರಯಾಣ ಮಾಡಿದಂತಿದೆ? ಅವಳು ಸಹಜವಾಗಿ ಕೇಳಿದಳು. ಹಾ, ನಾನು ಆಮಿನಿಯಲ್ಲಿ ಬ್ಯಾಂಕ್ನಲ್ಲಿ ಕೆಲಸದಲ್ಲಿದ್ದೇನೆ. 3 ತಿಂಗಳೇ ವರ್ತಿಯಾದರೂ ಊರಿಗೆ ಹೋಗುತ್ತೇನೆ. ಓಹೋ, ನೀವು ಆಮಿನಿಯಲ್ಲಿದ್ದೀರೋ? ಆಕೆಯ ಅಚ್ಚರಿ ಪ್ರಶ್ನೆಯಾಗಿತ್ತು. ಹೌದು, ಪುಟ್ಟ ದ್ವೀಪ ಆಮಿನಿ. ಅದರಲ್ಲಿ ಕಾಲು ಭಾಗ ಮಿಲಿಟರಿ ನೆಲೆ. ಉಳಿದ ಮುಕ್ಕಾಲು ಭಾಗದಲ್ಲಿ ಇರುವ 400 ಜನರಲ್ಲಿ ದಿನ ಬೆಳಗಾದರೆ ಒಬ್ಬರ ಮುಖ ಇನ್ನೊಬ್ಬರು ನೋಡಬೇಕು. ಇರುವುದು ನಮ್ಮದೊಂದೇ ಬ್ಯಾಂಕು. ಸುತ್ತಿದರೆ 4 ಕಿಲೋಮೀಟರ್ ಅಷ್ಟೇ ಆ ದ್ವೀಪ.
ರಾಧೇಶ್ಯಾಮ ಅವಶ್ಯಕ್ಕಿಂತ ಹೆಚ್ಚು ಮಾರುತ್ತರವನ್ನೇ ನೀಡಿದ್ದ. ಗೊತ್ತು, ಅಂತ ಜಾಗದಲ್ಲಿರುವುದು ಕಷ್ಟವೇನಲ್ಲ, ಆದ್ರೆ ಅವ ಲೋಫರ್ ಅಂತೆ, ಟೋಪಿ ಗಿರಾಕಿಯಂತೆ, ವ್ಯಾಪಾರ ಮಾಡುತ್ತೇನಂತ ಕೊಚ್ಚಿನ್ಗೆ ಹೋದವನು ಹೆಂಡ ಕುಡಿಯುತ್ತಾನಂತೆ. ಅವಳು ತನ್ನ ಭಾವಿ ಗಂಡನ ಬಗ್ಗೆ ಹೇಳುತ್ತಿದ್ದಾಳೆಂದು ಗೊತ್ತಾಯಿತು. ಚಂದಿರನ ಆಗಮನಕ್ಕೆ ಸ್ಪಂದಿಸುತ್ತಾ ಸಮುದ್ರ ಏದುಸಿರು ಬಿಡತೊಡಗಿತು. ಹಡಗು ಅದರ ರಿದಮ್ಗೆ ತಕ್ಕಂತೆ ವಾಲಾಡುವುದು ಜಾಸ್ತಿ ಆಯಿತು. ಅವಳ ಮುಖದಲ್ಲಿ ವಿಲಕ್ಷಣ ಭಯ ಆವರಿಸಿತು. ಹೆದರಬೇಡಿ, ಹಡಗು ಮುಳುಗುವುದಿಲ್ಲ, ಇದು ಮಾಮೂಲು ಎಂದ ಧೈರ್ಯ ತುಂಬುವನಂತೆ. ಆ ಭಯ ಇಲ್ಲ ಬಿಡಿ, ಅವಳೇ ಧೈರ್ಯದ ಮಾತಾಡಿದ ಮೇಲೆ ರಾಧೇಶ್ಯಾಮನಿಗೆ ಸಮಾಧಾನವಾಯಿತು. ಅಲ್ಲ, ನೀವು ಅಲ್ಲಿಗೆ ಹೋದ್ಮೇಲೆ ನನಗೆ ಒಂದು ಸಹಾಯ ಮಾಡುವಿರಾ? ಹುಡುಗಿಯೊಬ್ಬಳು ಸಹಾಯ ಕೇಳಿದರೆ ಇಲ್ಲ ಎಂದು ಹೇಳಿದರೆ ಆತ ರಾಧೇಶ್ಯಾಮನೇ ಅಲ್ಲ. ಹೇಳಿ. ಅವನ ಬಳಿ ನೀನು ಮದುವೆಯಾಗುವ ಹುಡುಗಿ ಸರಿಯಿಲ್ಲ, ತುಂಬಾ ಕೆಟ್ಟವಳು, ಮಂಗಳಾಪುರದಲ್ಲಿ ಕಾಲೇಜಿಗೆ ಹೋಗುವಾಗ ಯಾರ್ಯಾರೊಂದಿಗೋ ಗೆಳೆತನವಿತ್ತು, ಅವಳನ್ನು ಮದುವೆಯಾದರೆ ನಿನ್ನ ಕತೆ ಅಷ್ಟೇ, ಚೆನ್ನಾಗಿ ಸಂಸಾರ ಮಾಡಿಕೊಂಡು ಹೋಗುವ ಹುಡುಗಿಯರು ನಿನ್ನಂಥವನಿಗೆ ಸಿಗುವುದಿಲ್ಲವೇ ಅಂತೆಲ್ಲ ಹೇಳಿ ಅವನು ನನ್ನನ್ನು ತಿರಸ್ಕರಿಸುವಂತೆ ಮಾಡುತ್ತೀರಾ? ರಾಧೇಶ್ಯಾಮನ ಕಣ್ಣು ಇಷ್ಟಗಲವಾಯಿತು. ತೆರೆದ ಬಾಯಿ ತೆರೆದಂತೆ ನಿಂತುಬಿಟ್ಟ. ನನಗೆ ಗೊತ್ತು ನಾನು ಕೆಟ್ಟವಳಲ್ಲ, ನಿಮಗೂ ಹಾಗೆ ಅನಿಸಿರಬಹುದು, ಗೊತ್ತಿಲ್ಲ, ಆದರೆ ನನ್ನನ್ನು ಉಳಿಸಲು ನೀವು ಇಷ್ಟು ಹೇಳಲೇಬೇಕು, ಪ್ಲೀಸ್. ಅವಳ ಕಣ್ಣುಗಳನ್ನು ಮೊದಲು ಸಲ ನಿರೂಪಿಸಿದ. ದೈನ್ಯತೆ ಕಣ್ಣಂಚಿನಲ್ಲಿ ಮನೆ ಮಾಡಿತ್ತು. ಆಯಿತು, ನನ್ನ ಕೈಲಾದ ಪ್ರಯತ್ನ ಮಾಡುತ್ತೇನೆ. ನೀವು ಬ್ಯಾಂಕಿನವರು, ಹೇಳಿದರೆ ನಂಬುತ್ತಾರೆ ಬಿಡಿ, ನನ್ನ ಜೀವನ ಉಳಿಸಿದ ಪುಣ್ಯ ನಿಮ್ಮದಾಗುತ್ತದೆ. ಆಯಿತು, ಈಗ ಕೆಳಗಡೆ ಹೋಗೋಣ ನಡೆಯಿರಿ, ಹೋಟೆಲ್ ಹೋಗಿ ಊಟ ಮಾಡೋಣ. ರಾಧೇಶ ಮಾತಿನಲ್ಲಿ ಅಸಹಜ ಅವಸರವಿತ್ತು. ಬೇಡ, ಸುಮ್ಮನೆ ಉಸಾಬರಿ, ನೀವು ಊಟ ಮಾಡಿ ಬನ್ನಿ, ನಾನು ಚಪಾತಿ ಕಟ್ಟಿಕೊಂಡು ಬಂದಿದ್ದೇನೆ. ಡೆಕ್ನ ಮೇಲಿಂದ ಇಬ್ಬರೂ ಕೆಳಗಡೆ ಹೆಜ್ಜೆ ಹಾಕಿದರು. ರಾಧೇಶಾಮ್ ಹೋಟೆಲ್ ಮುಖಿಯಾದರೆ ಆಕೆ ಜನರಲ್ ಕಂಪಾರ್ಟ್ಮೆಂಟ್ ಮೆಟ್ಟಿಲಿಳಿಯತೊಡಗಿದಳು. ಅವಳ ಹೆಜ್ಜೆ ಹಗುರಾಗಿತ್ತು. ಊಟ ಮುಗಿಸಿ ವಾರ್ಡ್ಗೆ ಬಂದ ರಾಧೇಶ್ಯಾಮ ಸೀದಾ ತನ್ನ ಸೀಟಿನಂತ ತೆರಳಿದರೆ ಅಲ್ಲಿ ಆಕೆ ಇರಲಿಲ್ಲ. ಆಚೀಚೆ ನೋಡಿದ, ಆಕೆಯ ಬ್ಯಾಗೂ ಇಲ್ಲ. ತನ್ನ ಬ್ಯಾಗ್ನ ಜಿಪ್ ಯಾರೋ ತೆರೆದಂತಿತ್ತು. ಗಾಬರಿಯಿಂದ ತೆರೆದು ನೋಡಿದ. ಧನ್ಯವಾದದ ಕುರುಹಾಗಿ ಅಚ್ಚ ಬಿಳಿಯ ಪುಟ್ಟ ಶಂಕುಚಿಪ್ಪು ಪವಡಿಸಿತ್ತು. ರಾಧೇಶ್ಯಾಮ್ ಭಾವಶೂನ್ಯನಾಗಿ ಕುಳಿತುಬಿಟ್ಟ. ಅಷ್ಟುದ್ದ ವಾರ್ಡಿನಲ್ಲಿ 800 ಜನರಲ್ಲಿ ಕಪ್ಪು ವೇಲ್ ವೆದ್ದ ಅವಳು ಎಲ್ಲಿ ಸೇರಿಕೊಂಡಳು? ಇಷ್ಟಕ್ಕೂ ಅವಳ ಮುಖವನ್ನೇ ಸರಿಯಾಗಿ ನೋಡಿದ್ದಿಲ್ಲ. ಅವಳೇಕೆ ಹಾಗೆ ಮಾಡಿದಳು? ಯೋಚನೆಗಳು ಆಳ ಸಮುದ್ರದಲೆಗಳಂತೆ ಸುಳಿ ಸುಳಿಯಾಗಿ ಸುತ್ತಿದವು. ಕಣ್ಣವೇ ಹತ್ತಲಿಲ್ಲ. ರಾತ್ರಿ ಕಳೆದು ಬೆಳಗಾಯಿತು. ಸೂರ್ಯ ಕಡಲ ಪೂರ್ವ ದಿಕ್ಕಿಗೆ ಕೆಂಪಗೆ ಉದಯಿಸಿದ. ಲಕ್ಷದ್ವೀಪದ ರಾಜಧಾನಿ ಕರವತ್ತಿ ದ್ವೀಪ ಹತ್ತಿರವಾಗುತ್ತಿತ್ತು. ಹಡಗು ಲಂಗರು ಹಾಕಿತು. ಹಡಗಿನಿಂದ ಜನರನ್ನು ಇಳಿಸಿ ಬಂದರಿಗೆ ಕರೆದೊಯ್ಯಲು ರೊಯ್ ರೊಯ್ಯನೆ ಪುಟ್ಟ ಪುಟ್ಟ ಬೋಟುಗಳು ಬಂದವು. ಹಡಗಿನ ಬಾಗಿಲು ತೆರೆಯಿತು. ನೂರಾರು ಜನರು ಸಹಜವೆಂಬಂತೆ ತುಸು ಹೆದರಿಕೆಯೂ ಇಲ್ಲದೆ ಹಡಗಿನ ಬಾಗಿಲಿನಿಂದ ತಮ್ಮ ಲಗೇಜುಗಳನ್ನು ಎಸೆದುಕೊಳ್ಳುತ್ತಾ ಬೋಟ್ಗೆ ಇಳಿಯತೊಡಗಿದರು. ತುಯ್ದಾಡುತ್ತಿದ್ದ ಹತ್ತಾರು ಬೋಟುಗಳ ನಡುವೆ ಒಂದು ಬೋಟಿನಲ್ಲಿ ಆ ಕಪ್ಪು ವೇಲ್ನ ಮದರಂಗಿ ಮುಂಗೈನ ಹುಡುಗಿ ಕುಳಿತಿದ್ದಳು. ಅವಳೇ, ಅವಳೇ! ರಾಧೇಶ್ಯಾಮನ ಕಣ್ಣು ಅರಳಿತು. ಹೇ ಹೇ ಹೇ! ಕೈ ಬೀಸಿದ. ಅರೆಕ್ಷಣ ಅವನನ್ನು ಗುರುತಿಸಿದ ಆಕೆ ಕಣ್ಣಿನಲ್ಲೇ ಟಾಟಾ ಮಾಡಿ ಅಕ್ಕಪಕ್ಕ ಇರುವವರನ್ನು ಗಮನಿಸಿ ವೇಲ್ನಲ್ಲಿ ಮುಖವನ್ನು ಮರೆಮಾಚಿಕೊಂಡಳು. ಹೇ, ಆ ತೆಂಗಿನಾರು ತೆಗೆಯೋನ ಹೆಸರು ಏನಂತ ಹೇಳಿದೆ? ನೆನ್ಪಾಗ್ತಾ ಇಲ್ಲ. ಅರೆ, ಯಾರಿಗೆ ಹೇಳಲಿ ನೀನು ಕೆಟ್ಟ ಹುಡುಗಿ ಅಂತ? ನೀನು ಅಂದ್ರೆ ಯಾರು? ಅರೆ, ನಿನ್ನ ಹೆಸರನ್ನೇ ಹೇಳಲಿಲ್ಲ. ಯಾವ ಕೆಟ್ಟ ಹುಡುಗನಿಗೆ ಯಾರು ಕೆಟ್ಟ ಹುಡುಗಿ ಅಂತ ಹೇಳುವುದು? ರಾಧೇಶ್ಯಾಮ್, ರಾಧೇಶ್ಯಾಮ್. ಹಡಗು ಲಂಗರು ಕಳಚಿ ಆಮೀನಿಯತ್ತ ತೇಲತೊಡಗಿತು. ಇಲ್ಲಿಗೆ ವಿನಾಯಕ್ ಭಟ್ರವರು ಬರೆದ ದೂರತೀರಯಾನ ಎಂಬ ಕಥೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.
ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathagucca.